ನನ್ನ ಕಾರ್ ಆಕ್ಸಿಡೆಂಟ್ ಆಗ್ಯದ, ನೀವು ಸ್ವಾಮಿಗಳು ನಿಮ್ದು ಯಾಕೆ ಆಗ್ಬೇಕು ಆಕ್ಸಿಡೆಂಟ್ ಆತಂದು. ಆ ನನ್ನ ಹಣೆ ಬರ್ದಾಗ ಅದೇ ಬರ್ತದ ಅಂದ್ರೆ ನಾ ಏನು ಮಾಡೋ ಏನ್ರಿ? ಹಣೆ ಬರ ತಪ್ಸಕ್ಕೆ ಯಾರದಿಂದ ಹಾಕದೇನ್ರಿ? ಎರಡು ಕಿರುಬಳ ಕೂಡಿದ್ರ ಗಂಡ ಹೆಂಡತಿ, ಎರಡು ಹೆಬ್ಬಳ ಕೂಡಿದ್ರ ಅದು ವಾದಂಗ ಹೇಳ್ತೀರ. ಕಿರುಬಳ ಹಿಡ್ಕೊಂಡು ಅವ ಗಂಡ ಹುಡುಗ ಮುಂದಾನ, ಹೆಂಡತಿ ಹಿಂದದಾಳ. ಒಂದು ಸುತ್ತ ಹಾಕ್ಯಾರ, ಎರಡು ಸುತ್ತ. ಪರಮ ಪತಿವ್ರತೆಗೆ ಗಂಡನೊಬ್ಬ, ಒಬ್ಬ ಪತಿವ್ರತೆ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡ ಒಬ್ಬನೇ ಹೆಂಗೆ ಇರ್ತಾನೋ ಹಾಗೆ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಭಗವಂತ ಒಬ್ಬನೇ ಇರ್ತಾನಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಪುಣ್ಯಾತ್ಮರೇ. ಅದನ್ನೇ ಕಾಣದಾಗಿರ್ತಕ್ಕಂಥ ದೇವರನ್ನು ನಿಮ್ಮ ಕಣ್ಣಿಗೆ ಅಂದ ಕಾಣಂಗ ಇಷ್ಟಲಿಂಗ ರೂಪದೊಳಗೆ ತಂದು ಕೊಡ್ತಕ್ಕಂಥವನೇ ಸದ್ಗುರುನಾಥ. ನೋಡ್ರಿ ಎಟ್ಟದ ಇದ್ರಾಗ ಯಾವಾಗಂದ ಮಹಾದೇವಿಗೆ ಇದು ಎಲ್ಲವನ್ನು ಕೂಡ ಕಲ್ಪನೆ ಕೊಡ್ಲಕತ್ತಾರೆ. ಮಹಾದೇವಿ ಇದು ಇಷ್ಟಲಿಂಗ ಏನು ಲಿಂಗ ದೀಕ್ಷೆ ಎತ್ತುಕೊಂಡಂದ್ರೆ ಇದು ಏನು ಬೇರೆ ಅಲ್ಲ. ಶರಣ ಸತಿ ಲಿಂಗಪತಿ ಏನ್ರಿ, ಲಿಂಗನೇ ನಿನ್ನ ಗಂಡ ಏನ್ರಿ, ನೀನೇ ಆದ್ರೆ ಹೆಂಡತಿ. ಇದನ್ನೆಲ್ಲ ಪರಿಕಲ್ಪನೆ ಒಂದು ಕಡೆಗೆ ಇಷ್ಟಲಿಂಗ ಬಸವಣ್ಣವ್ರ ದೃಷ್ಟಿಯೊಳಗೆ ಮಗ ಅಕ್ಕನ, ಇನ್ನೊಂದು ಕಡೆಗೆ ಪ್ರಭುದೇವ್ರ ದೃಷ್ಟಿ ಒಳಗ ಯಾವ ಲಿಂಗನೇ ಗಂಡ ಅಕ್ಕ. ಯಾವಾಗಂದ ಮಹಾದೇವಿಗೆ ಇದು ಎಲ್ಲವನ್ನು ಕೂಡ ಕಲ್ಪನೆ ಕೊಡ್ಲಾಕತ್ತಾರೆ. ಯಾವಾಗಂದ ಹೆಂಗಂಗ ಗುರುಗಳಿಂದ ಹೇಳ್ಕೊತ ಹೇಳ್ಕೊತ ಹೊಂಟ್ರು ಏನ್ರಿ, ಅವಳಿಗೆ ಜ್ಞಾನವನ್ನು ನೀಡ್ತಾ ನೀಡ್ತಾ ಹೊಂಟ್ರು, ಅವಳಿಗೆ ಬೇರೆ ಕಡೆಯಿಂದ ಯಾವ ಯೋಚನೆ ಕೂಡ ಬಿಟ್ಟುಬಿಟ್ಲು, ಕೇವಲ ಅಂದ ಗುರುನಾಥ್ ಹೇಳಿರ್ತಕ್ಕಂಥ ಧ್ಯಾನದೊಳಗಿಂದ ಮಗ್ನ ಆಗಿಬಿಟ್ಲು. ಅವ್ರೇನು ಹೇಳ್ತಾರಲ್ಲ ಅದನ್ನೇ ಕೇಳೋದು. ತಾನು ಕೇಳಿದ್ದನ್ನ ಏನ್ರಿ ತನ್ನ ಹತ್ರ ಇಟ್ಕೊಳ್ತಿದ್ದಿಲ್ಲ. ಯಾವಾಗಿಂದ ಮನೆಗೆ ಬರ್ತಿದ್ಲೋ ಓಣ್ಯಾಗಿರ್ತಕ್ಕಂಥ 8-10 ಜನ ಗೆಳತಿಯರಿಗೆಲ್ಲ ತಾನು ಗುರುವಿನಿಂದ ಏನು ಕಲ್ತು ಬಂದಿರ್ತಿದ್ಲೋ ಆ ಓಣ್ಯಾಗಿರ್ತಕ್ಕಂಥ 4 ಮಂದಿ ಹೆಣ್ಮಕ್ಳಿಗೆಲ್ಲ ತಾನು ತಿಳ್ಕೊಂಡು ಬಂದಿರ್ತಕ್ಕಂಥ ಜ್ಞಾನವನ್ನು ಎಲ್ಲರಿಗೂ ಕೂಡ ಹೇಳಕ್ಕೆ. ಅವಳಿಗೆ ಒಂದು ಅಂದ ಚಂದ ಏನ್ರಿ, ನಾ ಚಲೋ ಬಟ್ಟೆ ಉಡ್ಬೇಕನ್ನುವಂಥದ್ದಿಲ್ಲ, ಮೈ ತುಂಬ ಆಭರಣಗಳು ಹಾಕೋಬೇಕನ್ನುವಂಥದ್ದಿಲ್ಲ. ಏನ್ರಿ ಇವತ್ತಿನ ಕಾಲಮಾನದಿಂದ ನಮ್ಮ ಮಕ್ಕಳನ್ನ ಇರ್ತಾರಲ್ಲ, ಎಲ್ಲ ಸಣ್ಣ ಸಣ್ಣ ಮಕ್ಕಳು ಹೆಣ್ಣು ಮಕ್ಕಳಿಗೆ ಇರ್ತಕ್ಕಂಥ ಆಸೆಗಳ್ರಿ, ಚಲೋ ಚಲೋ ಡ್ರೆಸ್ ಉಡ್ಬೇಕು, ಏನ್ರಿ ನಾ ಹಂಗೆ ಕಾಣಬೇಕು ಹಿಂಗೆ ಕಾಣಬೇಕು, ಅದು ಮುಖಕ್ಕೆ ಅದು ಹಚ್ಕೋಬೇಕು ಇದು ಹಚ್ಕೋಬೇಕು, ಅಟ್ಟು ಬಂಗಾರ ಹಾಕೋ, ಇದು ಯಾವುದು ಕುಣದ ಇಲ್ಲ ಮಾದೇವಮ್ಮಗ. ಏನು ಗುರುನಾಥ ಅಂದು ಹೇಳಿಕೊಟ್ಟಾನಲ್ಲ ಏನ್ರಿ ಅಷ್ಟಾಭರಣಗಳನ್ನು, ಈ ಷಡಸ್ಥಲ ಪಂಚಾಚಾರಗಳನ್ನು ಯಾವಾಗಿಂದ ಲಿಂಗ ದೀಕ್ಷೆ ಅನ್ನತಕ್ಕಂಥದ್ದನ್ನು ಮಾಡಿ ಮಾದೇವಮ್ಮಗ ಏನ್ರಿ ಇದೆಲ್ಲ ಪರಿಜ್ಞಾನವನ್ನು ಕೊಡ್ಲಿಕ್ಕತ್ತ. ಮಾದೇವಿ ಈಗೇನು ನೀನು ಲಿಂಗ ದೀಕ್ಷೆ ಮಾಡ್ಕೊಂಡಿಲ್ಲವ? ಅವತ್ತಿನ ದಿನಮಾನದೊಳಗೆ ನೋಡ್ರಿ, ಇನ್ನ ಮಹಾದೇವಿ ಕಲ್ಯಾಣಕ್ಕೆ ಬಂದಿಲ್ಲ. ಇಲ್ಲಿ 12ನೇ ಶತಮಾನದೊಳಗ ಬಸವಣ್ಣ ಎಲ್ಲಿ ಕಲ್ಯಾಣದೊಳಗೆ ಅನುಭವ ಮಂಟಪ ಮಾಡಿದ್ದನ್ನ, ಅಲ್ಲೆಲ್ಲ ನೂರಾರು ಜನ ಶರಣರು ಬಂದಿದ್ದನ್ನ, ಅವರೆಲ್ಲ ಶರಣರು ವಚನ ಸಾಹಿತ್ಯವನ್ನ ಬರೆದಿದ್ದನ್ನ, ಎಲ್ಲಿ ಬಸವ ಕಲ್ಯಾಣ, ಎಲ್ಲಿ ಶಿವಮೊಗ್ಗ ಜಿಲ್ಲಾ, ಕಲ್ಪನೆ ಇರಲಿ ಮಗ. ಅವತ್ತಿನ ದಿನಮಾನದೊಳಗೆ ಶರಣರು ಮಾಡಿರ್ತಕ್ಕಂಥ ಅನುಭವ ಮಂಟಪದ ಪರಿಕಲ್ಪನೆ ಅಕ್ಕ ಮಹಾದೇವಿಗೆ, ಯಾರಿಗೆ ಗುರುಲಿಂಗ ದೇವರಿಗೆ ಅಂತ ತಿಳಿದಿತ್ತು. ಆ ಅನುಭವ ಮಂಟಪದ ವಿಚಾರವನ್ನು ಮಹಾದೇವಿ ಅಕ್ಕ ಹೇಳ್ತಾ.
ಕಲ್ಯಾಣದೊಳಗೆ ಅಂದ್ರೆ ಶರಣರು ಬರೆದಿರ್ತಕ್ಕಂಥ ವಚನಗಳು ಏನ್ರಿ, ಈಗ TV ಅದಾವ, ಬೇಡ ಮೊಬೈಲ್ಗಳದಾವ, ಈಗೆಲ್ಲ ಏನು ಒಂದು ಮಿನಿಟ್ನಾಗಿಂದ ಎಲ್ಲ ಕಡೆನೂ ಕೂಡ ಗೊತ್ತಾಗಿಬಿಡ್ತದ. ಏನ್ರಿ ಇವೆಲ್ಲ ಸೋಷಿಯಲ್ ಮೀಡಿಯಾದಾಗ ನಿಮ್ಮ ಒಳ್ಳೇದು ಕೂಡ ಒಂದು ಮಿನಿಟ್ನಾಗ ಗೊತ್ತಾಕದ, ಕೆಟ್ಟದನ್ನು ಕೂಡ ಒಂದು ಮಿನಿಟ್ನಾಗಿಂದ ಗೊತ್ತಾಗಿಬಿಡ್ತದೆ. ಆದ್ರೆ 12ನೇ ಶತಮಾನದೊಳಗೆ ಮೊಬೈಲ್ಗಳಿಲ್ಲ, TVಗಳಿಲ್ಲ, ಯಾವ ವಾಹನಗಳ ಸದಿಕೆ ಇಲ್ಲ. ಅವತ್ತಿನ ದಿನಮಾನದೊಳಗೆ ಕಲ್ಯಾಣದೊಳಗೆ ಶರಣರು ಬರೆದಿರ್ತಕ್ಕಂಥ ವಚನ ಶಿವಮೊಗ್ಗ ಜಿಲ್ಲೆ ಒಳಗಿರ್ತಕ್ಕಂಥ ಉಡುತಡಿಗೆಂದ ಬಂದಿದ್ದು ಅವತ್ತು ವಚನಗಳು. ಮಹಾದೇವಿಗೆ ಆ ವಚನಗಳನ್ನು ಯಾರು ಗುರುಲಿಂಗ ದೇವರಿಂದ ಹೇಳಿಕೊಡ್ಲಕತ್ತಾರೆ. ಮದವಿ ನೋಡು ಏನ್ರಿ, ಉತ್ತರ ಕರ್ನಾಟಕದೊಳಗ ಏನ್ರಿ ಕಲ್ಯಾಣ ಹತ್ಕೊಂಡ ಪಟ್ಟಣದ ಅಲ್ಲಿ ಯಾರ್ಯಾರು ಅದಾರ, ಅವರ ಯಾವ ಉಡುತಡಿ ಅಕ್ಕ ಮಾದೇವೇನದಾಳಲ್ಲ, ಇವಳ ಊರದಿಂದ 4 ಕಿಲೋಮೀಟ್ರಕ್ಕೆ ಅಲ್ಲಂ ಪ್ರಭುದೇವರು ಹುಟ್ಟಿದ ಊರ. ಕಲ್ಪನೆ ಇರಲಿ ನಿಮಗ, 4 ಕಿಲೋಮೀಟ್ರ್ ಅವ್ರದ್ದು ಬಳ್ಳಿಗಾವಿ, ಇವಳದು ಉಡುತಡಿ, 4 ಕಿಲೋಮೀಟರ್ ಅಂತರ. ಯಾವಾಗಿಂದ ಪ್ರಭುದೇವರು ಅವತ್ತಿನ ನಿರ್ಮಾಣದೊಳಗಿಂದ ಕಲ್ಯಾಣಕ್ಕೆ ಹೋಗಿದ್ದೆ ಅಂದ ಮಹಾದೇವಿಗೆ ಅಂದ ಗುರುಲಿಂಗ ದೇವರಿಗೆ ಗೊತ್ತಾಯ್ತು. ಬಸವಣ್ಣ ಬಾಗೇವಾಡಿ ಪಟ್ಟಣ ಅಂತಕ್ಕಂಥ ಬಿಟ್ಟು ಕಲ್ಯಾಣಕ್ಕೆ ಹೋಗಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡೋಣ ಅಂತನ್ನುವಂಥದ್ದು ಅವತ್ತಿನ ನಿರ್ಮಾಣದೊಳಗೆ ಎಲ್ಲಿ ಉಡುತಡಿಗೆ ಅಂತ ಗೊತ್ತಾಯ್ತು. ಏನ್ರಿ ನೋಡ್ರಿ, ಎಲ್ಲಿ ಎಲ್ಲಿ ಉಡುತಡಿ, ಎಲ್ಲಿ ಬಸವ ಕಲ್ಯಾಣ. ಯಾವಾಗಿಂದ ಶರಣರ ವಚನ ಸಾಹಿತ್ಯಗಳನ್ನು ಗುರುಲಿಂಗ ದೇವರು ನಿತ್ಯ ನಿತ್ಯನ ಕೂಡ ಮಹಾದೇವಿ ಅಕ್ಕಗ ಅದು ಎಲ್ಲವನ್ನು ಕೂಡ ಹೇಳಿಕೊಡ್ಲಕತ್ರು. ಅವಳ ತಲೆಯಾಗ ಒಂದೇ ಒಂದು ಉಳಿತು. ಏನ್ರಿ ಅಷ್ಟಾವರಣ ಅಂದ್ರೆ ಏನು, ಷಡಸ್ಥಲ ಅಂದ್ರೆ ಏನು, ಪಂಚಾಚಾರ ಅಂದ್ರೆ ಏನು? ಕೇವಲ ಇದನ್ನು ಬಿಟ್ಟರೆ ಅಂದ್ರೆ ಬೇರೆದು ಯಾವುದು ಕೂಡ ತಲೆಗಿಟ್ಕೊಳ್ಳಿಲ್ಲ. ಯಾವಾಗಿಂದ ಕಲ್ಯಾಣದಿಂದ ವಚನ ಸಾಹಿತ್ಯಗಳು ಯಾವಾಗಿಂದ ಉಡುತಡಿಗೆಂದ ಬಂದು ಗುರುಲಿಂಗ ದೇವರ ಹತ್ರ ಬಂದು ಆ ವಚನ ಸಾಹಿತ್ಯವನ್ನು ಓದ್ತಾ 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 ಮಹಾದೇವಿ ಅಕ್ಕನ ತಲೆಗಿಂದ ಒಂದೇ ಒಂದು ಮೂಡಿಬಿಡ್ತು. ಅದು ಯಾವುದು ಹೊತ್ತು ಕೂಡ ಕೇಳಿದ್ರ ನಾನು ಕೂಡ ಕಲ್ಯಾಣಕ್ಕೆ ಹೋಗ್ಬೇಕು. ಆ ವಚನ ಸಾಹಿತ್ಯಗಳನ್ನು ಓದೋದ್ರಿಂದ. ವಯಸ್ಸೆಟ್ಟು ಲಿಂಗ ದೀಕ್ಷೆ ಮಾಡಿಕೊಂಡಾಳೆ 16-17 ವರ್ಷದ ಹೆಣ್ಣು ಮಗಳನ್ನು ಮಹಾದೇವಿ ಅಕ್ಕ. ಒಂದು ಕಡೆಗಿಂದ ತಂದೆ ತಾಯಿ ಸಂಸ್ಕಾರದೊಳಗಿಂದ ಬೆಳಿಲಿಕ್ಕತ್ತಾಳೆ, ಇನ್ನೊಂದು ಕಡೆಗಿಂದ ಗುರುವಿನ ಸಂಸ್ಕಾರದೊಳಗಿಂದ ಬೆಳಿಲಿಕ್ಕತ್ತಾಳೆ. ಹೊತ್ತು ಹೊಣತು ಅಂದ್ರೆ ಸಾಕು ಗುರುವಿನ ಮಠಕ್ಕಿಂದ ಹೋಗಬೇಕು, ಅವರು ಸ್ನಾನ ಮಾಡಿಸ್ಬೇಕು, ಪೂಜೆದ ವ್ಯವಸ್ಥೆ ಮಾಡಬೇಕು. ಏನ್ರಿ ಅವರು ಬಟ್ಟೆ ಬರಿ ಅಂತಕ್ಕಂಥ ತೊಳೆದು ಯಾವಾಗಿಂದ ಅವರು ಪ್ರಸಾದ ಆಗಿ ಅದು ಹೊರಗೆ ಬಂದ್ರಲ್ಲ, ಅವಾಗಿಂದ ಮಹಾದೇವಿಗಿಂದ ಆ ತಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಮಹಾದೇವಿಗಿಂದ ನೀಡುತ್ತಿದ್ರು. ಅವಳ ಮನಸ್ಸ ಹಿಂಗೆ ಚಲೋದು ಉಡ್ಬೇಕತ್ತುಕೊಂಡಲ್ಲಿಲ್ಲ, ಒಂದು ಒಳ್ಳೇದು ಉಣ್ಬೇಕತ್ತುಕೊಂಡನ್ನುವಂಥ ಬಯಕೆ ಆಗಲಿಲ್ಲ. ನಾನು ಅಂದ ಚಂದ ಇರ್ಬೇಕತ್ತುಕೊಂಡನ್ನುವಂಥದ್ದು ಕೂಡ ಇಲ್ಲ. ಕೇವಲ ನಾನು ಹಣಿ ಮೇಲೆ 3 ಬಟ್ಟೆ ವಿಭೂತಿ ಅಂತ ಧರಿಸ್ಕೊಂಡು ಏನ್ರಿ ಬದುಕು ಅಂತಕ್ಕಂಥ ಕಳೀಲಿಕ್ಕತ್ತಾಳೆ. ಬೇರೆ ಹೆಣ್ಣು ಮಕ್ಕಳ ಜೊತೆಯೊಳಗೆ ಆಟ ಪಾಠಗಳೆಲ್ಲ ಯಾವುದು ಕೂಡ ಎಲ್ಲ, ಏನು ಆಟ ಆಡಿದ್ರು ಕೂಡ ಗ್ರಂಥಗಳ ಜೊತೆಯೊಳಗೇ ಆಟಕ್ಕೆ ಬರೇ ವಚನ ಸಾಹಿತ್ಯ. ಏನ್ರಿ ಹಿಂದಿನ ಶರಣರು ಮಹಾತ್ಮರೆಲ್ಲ ಏನ್ರಿ ಇವತ್ತು ಜೇಡರ ದಾಸಿಮಾರ ಇವರೆಲ್ಲ ಯಾವಾಗಿನವರು ತಗೊಂಡಂತ ಕೇಳಿದ್ರ ಇಡೀ ನಮ್ಮ ಭಾರತ ದೇಶದೊಳಗ ಏನ್ರಿ ಪ್ರಪ್ರಥಮ ವಚನ ಸಾಹಿತ್ಯವನ್ನು ಬರೆದಿರ್ತಕ್ಕಂಥ ವ್ಯಕ್ತಿ ಎತ್ತುಕೊಂಡ್ರೆ ಯಾರು ಹೊತ್ಕೊಂಡು ಕೇಳಿದ್ರೆ ಅವರೇ ಜೇಡರ ದಾಸಿಮಾರ್ಯ. ಬಸವಣ್ಣವ್ರಿಗಿಂತ ಪೂರ್ವದೊಳಗ, ಅಲ್ಲಂ ಪ್ರಭುದೇವರಿಗಿಂತ ಪೂರ್ವದೊಳಗ ಜೇಡರ ದಾಸಿಮಾರ್ಯ ಅವತ್ತೇ ಅವರ ಒಂದು ವಚನ ಸಾಹಿತ್ಯವನ್ನು ಬರೀತಿದ್ರು. ಆ ಎಲ್ಲ ವಚನ ಸಾಹಿತ್ಯಗಳೆಲ್ಲವೂ ಕೂಡ ನಾಡಿನ ತುಂಬ ಹಬ್ಬಿತ್ತು. ಈ ಶರಣರಿಗಿಂದ ವಚನವನ್ನು ಬರಿಬೇಕು ಅನ್ನುವಂಥ ಕಲ್ಪನೆ ಬಂದಿದ್ದು ಯಾರಿಂದ ಹತ್ತಿಕೊಂಡಂತ ಕೇಳಿದ್ರ ಯಾರಿಂದ? ಜೇಡರ ದಾಸಿಮಾರ್ಯನಿಂದ ವಚನ ಸಾಹಿತ್ಯವನ್ನು ಬರಿಬೇಕಂತನ್ನುವಂಥ ಪರಿಕಲ್ಪನೆ ಬಂತು. ನೋಡ್ರಿ, 12ನೇ ಶತಮಾನಕ್ಕಿಂತಲೂ ಕೂಡ ನಮ್ಮ ನಾಡಿನೊಳಗಿಂದ ವಚನ ಸಾಹಿತ್ಯ ಇತ್ತು. ನೋಡ್ರಿ, ಅವರೆಲ್ಲ ಎಂತೆಂಥ ಶರಣರಾಗಿ ಹೋದರು. ಜೇಡರ ದಾಸಿಮಾರ್ಯ ಸಾಮಾನ್ಯನಾಗಿರ್ತಕ್ಕಂಥವನಲ್ಲ, ಭಾಳ ದೊಡ್ಡ ದೊಡ್ಡ ಜ್ಞಾನಿಗಳನ್ನ ಬಸವಣ್ಣವ್ರಿಗಿಂತ ಪೂರ್ವದೊಳಗಿನ ಆಗಿ ಹೋಗಿರ್ತಕ್ಕಂಥ ಶರಣರದಾರೆ. ಆ ಎಲ್ಲ ವಚನ ಸಾಹಿತ್ಯಗಳನ್ನು ಓದ್ತಿದ್ಲು, ಬಸವಣ್ಣವ್ರ ವಚನ ಸಾಹಿತ್ಯ ಓದ್ತಿದ್ಲು, ಇನ್ನಿತರ ಎಲ್ಲ ಶರಣರು ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ಓದ್ತಾ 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 ಮಹಾದೇವಮ್ಮನ ತಲೆಯಾಗ ಒಂದೇ ಒಂದು ಉಳಿತು, ನಾನು ಕಲ್ಯಾಣಕ್ಕೆಂದ ಹೋಗ್ಬೇಕು, ಶರಣರು ನೋಡಬೇಕು, ಆ ಅನುಭವ ಮಂಟಪದೊಳಗೆ ನಾನು ಕೂಡ ಕೂಡಬೇಕು, ನಾನು ಒಬ್ಬಂದ ಶರಣಿ ಆಗಬೇಕು, ನಾನು ಒಬ್ಬಳಿಂದ ಮಹಾತ್ಮಳಾಗಬೇಕು. ಅವಳಿಗೆ ಅದೊಂದು ಬಿಟ್ಟರೆ ಅಂದ್ರೆ ಬೇರೆ ಯಾವುದು ಕೂಡ ಇಲ್ಲ. ನೋಡ್ತಾ ನೋಡ್ತಾನೆ ಮಹಾದೇವಿ ಆ ಗುರುವಿನ ಸೇವೆ ಅಂತಕ್ಕಂಥ ಮಾಡುತ್ತಾ, ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಮಾಡ್ತಾ ಮಹಾದೇವಿ ಅಕ್ಕ ಏನ್ರಿ, ಮಹಾದೇವಿ ಅಕ್ಕ ಎಟ್ಟ ಆದ ತಿಳ್ಕೊಂಡು ಕೇಳಿದ್ರೆ 18 ವರ್ಷದ ತರುಣಿ ಅಕ್ಕಾಳೆ. ಕವಿ ವರ್ಣನೆ ಮಾಡ್ತಾನೆ ಯಾಕೆಂದು ಬಹುಶಃ ಅಂದಿನ ದಿನಮಾನದೊಳಗೆ ಮಹಾದೇವಿ ಅಕ್ಕನಂಟ ಅಂದ್ರೆ ಸೌಂದರ್ಯವತಿನ ಯಾರು ಇದ್ದಿದ್ದಿಲ್ಲ. ಅವತ್ತಿನ ದಿನಮಾನದಾಗ ಯಾವ ಪೇರೆಂಟ್ ಲೆವೆಲ್ ಇದ್ದಿದ್ದಿಲ್ಲ, ಯಾವುದು ಕೂಡ ಇದ್ದಿದ್ದಿಲ್ಲ. ಅವತ್ತು ಏನು ಶೃಂಗಾರ ಮಾಡ್ಕೋಬೇಕಾದ್ರೂ ಕೂಡ ಕುಂಕುಮದಾಗೆ ಮಾಡ್ಕೋಬೇಕು, ಏನು ಶೃಂಗಾರ ಮಾಡ್ಕೋಬೇಕಾದ್ರೂ ವಿಭೂತಿ ಒಳಗನೆ ಶೃಂಗಾರ ಮಾಡ್ಕೋಬೇಕು. ಯಾವ ಅಲಂಕಾರನೂ ಇರ್ಲಾರ್ದನೆ ಮಹಾದೇವಿ ಅಕ್ಕ ಎಷ್ಟು ರೂಪತಿ ಹತ್ತಿಕೊಂಡು ಕೇಳಿದ್ರ ಅವತ್ತಿನ ದಿನಮಾನದೊಳಗ ಯಾವ ಶಿವಮೊಗ್ಗ ಜಿಲ್ಲೆ ಒಳಗ ಆಕಿನಂತ ರೂಪತಿ ಆಗಿರ್ತಕ್ಕಂಥವ್ರು ಯಾರೂ ಇದ್ದಿದ್ದಿಲ್ಲ. ಗುರುವಿನ ಮಠ ಬಿಟ್ರೆ ಮನಿ, ಮನಿ ಬಿಟ್ರೆ ಅಂದ ಮಠ ಏನ್ರಿ, ಯಾರ ಜೊತೆಯೊಳಗ ಹೊರಗೆ ಬೆರೀತಿದ್ದಿಲ್ಲ, ಯಾರು ಒಡನಾಡದೊಳಗೂ ಕೂಡ ಇರ್ತಿದ್ದಿಲ್ಲ. ತನ್ನ ಏನು ಒಂದು 8 ಜನ ಗೆಳತಿಯರು ಅವ್ರಿಗೆ ಕೂಡ ತಾನು ಏನು ಕಲ್ತು ಬಂದಿರ್ತಕ್ಕಂಥ ಜ್ಞಾನವನ್ನು ತನ್ನ ಗೆಳತಿಯರಿಗೂ ಕೂಡ ನೀಡ್ತಿದ್ಲು. ಯಾವ ಮಹಾದೇವಮ್ಮನನ್ನ ಹೆಚ್ಚಿಗೆ ಅಂದ್ರೆ ಯಾರು ಜನನೇ ನೋಡಿದ್ದಿಲ್ಲ. ಉಡತಡಿ ಗ್ರಾಮದೊಳಗ ಇವಳು ನಿರ್ಮಲ ಶೆಟ್ಟಿ ಮಗಳದಾಳೆ, ಇವಳು ಸುಮತಿ ಮಗಳದಾಳೆ ಹತ್ತಿಕೊಂಡು ಅಂತಕ್ಕಂಥದ್ದನ್ನು ಎಷ್ಟೋ ಜನ ಅಂದ್ರೆ ಭಾಳ ಜನ ನೋಡಿದ್ದಿಲ್ಲಂತೆ. ಯಾಕೆ ಹತ್ತುಕೊಂಡು ಕೇಳಿದ್ರೆ ಆಕೆ ಎಲ್ಲಿ ಹೊರಗೆ ಹೋಗ್ತಿದ್ದಿಲ್ಲ, ಬೇರೆ ಗೆಳತಿಯರ ಸಂಖ್ಯೆ ಇದ್ದಿದ್ದಿಲ್ಲ. ಯಾರು ಬಂದರೂ ಆಕಿನ ಮನೆಗೆ ಬರಬೇಕು. ಹೌದು, ಆಟ ಆಡೋದೇನೋ ಅವೇ ವಚನ ಸಾಹಿತ್ಯಗಳಿಗೆ ಬಿಡಿಸಿ ಹೇಳಕ್ಕೆ ಅವರೆಲ್ಲ ಗೆಳತಿಯರಂದ ಕೂತ್ಕೊಂಡು ಕೇಳೋರು. ಇದನ್ನೆಲ್ಲ ನೋಡಿ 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 ಅಂದ ಗೆಳತಿಯರು ಕೂಡ ಅಂತಿದ್ರು, ಏನು ವಚನ ಏನು ಪುಸ್ತಕ ತಗೊಂಡಂತಿದಿ, ಒಂದು ಈಟಂದ ಅದ್ರಾಗಿಂದ ಹೊರಗೆ ಬಾ, ಒಂದಿಟ್ಟು ಏನ್ರ ಅಂದ ಚಂದ ನೋಡಕ್ಕಂದ ಹೋಗೋಣ ತಿಳ್ಕೊಂಡ್ರ ಮಾದೇವಿ ಅಕ್ಕ ಅದಕ್ಕೆ ಮನಸ್ಸು ಮಾಡ್ತಿದ್ದಿಲ್ಲ. ನಾನು ಯಾವುದು ಕೂಡ ಬೇಕಾಗಿಲ್ಲ, ನಾವು ಯಾವ ಅಂದ ಚಂದ ಯಾವುದನ್ನು ಕೂಡ ನೋಡಂಗಿಲ್ಲ.
ಯಾವಾಗಿಂದ ಯಾವ ಅಂದ ಚಂದನೂ ಕೂಡ ನೋಡಂಗಿಲ್ಲ. ನನಗೇನು ಬೇಕಾಗ್ಯದ? ಶರಣರ ಗ್ರಂಥಗಳು ಬೇಕು, ನನಗೆ ಶರಣರು ಬರೆದಿರ್ತಕ್ಕಂಥ ವಚನ ಸಾಹಿತ್ಯಗಳು ಬೇಕು, ನಾನೊಬ್ಬಕ್ಕೆ ಶರಣಿ ಆಗಬೇಕು, ನಾನು ಒಬ್ಬಳಿಂದ ಮಹಾತ್ಮಳಾಗಬೇಕು ಅನ್ನುವಂಥ ತಲೆಯಾಗ ಅದನ್ನು ಬಿಟ್ಟರೆ ಅಂದ್ರೆ ಬೇರೆ ಯಾವುದು ಕೂಡ ಇಲ್ಲ. ಯಾವಾಗ ಲಿಂಗ ದೀಕ್ಷೆ ಆಯಿತೋ ಈ ಮಹಾದೇವಿ ತಲೆಯಾಗ ಒಂದೇ ಒಂದು ಮಂತ್ರ, ಅದು ಯಾವುದು ಒತ್ತುಕೊಂಡದೆ ಕೇಳಿದ್ರ ಚನ್ನಮಲ್ಲಿಕಾರ್ಜುನ. ಯಾಕೆಂದ್ರೆ ತಲೆಯಾಗ ಅದು ಒಂದೇ, ಬೇರೆ ಯಾವ ಮಂತ್ರನೂ ಕೂಡ ಇಲ್ಲ. ಮಹಾದೇವಿಯಕ್ಕ ಕುಂತ್ರು ಚನ್ನಮಲ್ಲಿಕಾರ್ಜುನ, ನಿಂತರು ಚನ್ನಮಲ್ಲಿಕಾರ್ಜುನ. ತಾನು ಏನು ವಚನಗಳನ್ನು ಬರೀತಿದ್ಲಲ್ಲ, ಆ ವಚನಗಳನ್ನು ಕೂಡ ಆ ವಚನಕ್ಕಿಂತ ಕೊನೆಗೆ ಅಂಕಿತ ತಗೊಂಡಿರ್ತದಲ್ಲ, ಬಸವಣ್ಣವರು ಕೂಡಲ ಸಂಗಮದೇವ ತಗೊಂಡು ಇಟ್ಕೊಂಡ್ರು. ಮಹಾದೇವಿ ಅಕ್ಕ ಏನು ಇಟ್ಕೊಂಡಾಳ? ಚನ್ನಮಲ್ಲಿಕಾರ್ಜುನೇ ಇಟ್ಕೊಂಡ್ಲು. ಚನ್ನಮಲ್ಲಿಕಾರ್ಜುನ ತಗೊಂಡ್ರೆ ಅಷ್ಟು ಅಪಾರವಾಗಿರ್ತಕ್ಕಂಥ ಭಕ್ತಿ, ಎಟ್ಟರು ಭಕ್ತಿ, ಎಟ್ಟರು ಮಟ್ಟಿಗೆ ಅಂತ ನಂಬಿಕೆ ಎತ್ತುಕೊಂಡದ ಕೇಳಿದ್ರ ಏನ್ರಿ? ನಾನು ನಿಮಗೆ ಹೇಳ್ತೇನೆ, ಇನ್ನೂ 2-3 ದಿವಸದ ಆಕೆ ಎಷ್ಟು ಮಟ್ಟಿಗೆ ನಂಬಿಕೆ ಇಟ್ಕೊಂಡಿದ್ಲು. ಯಾರ ಮೇಲೆ? ಮನುಷ್ಯರ ಮೇಲೆ ಅಂದ ನಂಬಿಕೆ ಇಟ್ಟಿಲ್ಲ, ಇನ್ನೊಬ್ಬರ ಮೇಲೆ ಅಂದ ನಂಬಿಕೆ ಇಟ್ಟಿಲ್ಲ. ಹಾಗಾದ್ರೆ ಯಾರ ಮೇಲೆ ಅಟ್ಟೊಂದು ನಂಬಿಕೊಂಡಿದ್ಲು ಹೊತ್ತುಕೊಂಡದ ಕೇಳಿದ್ರ, ಯಾವ ಅಕ್ಕ ಮಾದೇವಿ, ಮೊದಲು ಅಕ್ಕ ಮಾದೇವಿ ಇದ್ದಿದ್ದಿಲ್ಲ, ಬರೇ ಮಾದೇವಿ ಆಕಿ. ಏನ್ರಿ, ನಿರ್ಮಲ ಶೆಟ್ಟಿ ಮಗಳು ಒಬ್ಬ ಸಾಮಾನ್ಯ ಮಾದೇವಿ. ಆದ್ರ ಅಕ್ಕ ಯಾವಾಗ ಅಕ್ಕಳತ್ತ ಅನ್ನೋದನ್ನ ತಿಳ್ಕೊಳ್ಳದೆ ಭಾಳ ಭಾಳ ಮಹತ್ವದದೆ. ಪುರಾಣ ಏನ್ರಿ, ಪುರಾಣ ಏನು ಹೊತ್ತುಕೊಂಡದ್ ಕೇಳಿದ್ರ, 18 ವರ್ಷದ ತರುಣಿ ಒಬ್ಬ 80 ವರ್ಷದ ಅಲ್ಲಮ ಪ್ರಭುದೇವರು ಇವಳಿಗೆ ಅಕ್ಕ ಹತ್ತುಕೊಂಡದ ಕರೀತಾರಲ್ಲ, ಯಾಕೆ ಕರೀತಾರ ಅನ್ನೋದನ್ನು ತಿಳ್ಕೊಳ್ಳೋದೇ ಇದು ಪುರಾಣ. 18 ವರ್ಷದಿಂದ ಹುಡುಗಿಗೆ 80 ವರ್ಷದಿಂದ ಮುದುಕ ಅಕ್ಕ ಹತ್ಕೊಂಡು ಕರೀತಾರನ್ರಿ? ಇನ್ನ ತಂಗಿ ಅನ್ಬೋದು, ಮಗಳು ಅನ್ಬೋದು, ಮೊಮ್ಮಗಳು ಅನ್ಬೋದು, ಬೇಡ ಹೆಸರಿಟ್ಟಂದ ಕರಿಬೋದು. ಆದ್ರೆ 80 ವರ್ಷದ ಅಲ್ಲಮ ಪ್ರಭುದೇವರು ಯಾರಿಗೆ 18 ವರ್ಷದ ತರುಣಿಯಾಗಿರ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಮಹಾದೇವಿಗೆ ಅಕ್ಕ ಮಹಾದೇವಿ ಎತ್ತುಕೊಂಡದ ಕರೆದಿರ್ತಕ್ಕಂಥವರೇ ಅಲ್ಲಮ ಪ್ರಭುದೇವರು. ಅಂಥದ್ದು ಏನು ಮಾಡಿರ್ಬೇಕು ಮಹಾದೇವಿ? ಇಡೀ ನಾಡಿನ ಜನತೆಗೆ, ಇಡೀ ನಮ್ಮ ರಾಷ್ಟ್ರಕ್ಕೆ ಅಕ್ಕ 18 ವರ್ಷದ ತರುಣಿ ಇಡೀ ನಮ್ಮ ಭಾರತ ದೇಶಕ್ಕೆ ಅಕ್ಕ ಆಗ್ಬೇಕಲ್ಲ, ಅಕ್ಕ ಅನ್ನಿಸ್ಕೋಬೇಕಲ್ಲ ಅಂತ ಅಕ್ಕಮ್ಮ ಅನ್ನಿಸ್ಕೊಳ್ತಕ್ಕಂಥ ಕಾಯಕವನ್ನು, ಕಾರ್ಯವನ್ನು ಏನು ಕೆಲಸ ಮಾಡ್ಯಾಳ ಮಹಾದೇವಿ ಅನ್ನೋದನ್ನು ತಿಳ್ಕೊಳತಕ್ಕಂಥದ್ದು ಭಾಳ ದೊಡ್ಡ ಮಹತ್ವದ ಪುಣ್ಯಾತ್ಮರೇ. ಅಂತ ಮಹಾದೇವಿ ಅಕ್ಕನ ಚರಿತ್ರೆ ಭಾಳ ಸುಂದರವಾಗಿರ್ತಕ್ಕಂಥ ಚರಿತ್ರೆ ಅದು. ಅಂದ್ರೆ ಪವಾಡಗಳಿಲ್ಲ ಏನ್ರಿ, ನಿಮಗೆ ಹೇಳ್ಬೇಕಂತ ನಾ ಹೇಳಿನ ನಿಮಗೆ, ಪವಾಡಗಳಿಲ್ಲ. ಕಲ್ಲು ಹೋಗಿ ಬಂಗಾರ ಮಾಡಿದೆ, ಬಂಗಾರ ಹೋಗಿ ಕಲ್ಲು ಮಾಡಿದೆ, ಇಂಥ ಪವಾಡಗಳಿಲ್ಲ. ಅವಳ ಬದುಕನ್ನೇ ಪವಾಡ ಮಾಡ್ಕೊಂಡ್ಲು ಏನ್ರಿ, ಅವಳ ಜೀವನನೇ ಪವಾಡ ಮಾಡ್ಕೊಂಡ್ಲು. ತನಗಾದಿನ ಚನ್ನಮಲ್ಲಿಕಾರ್ಜುನಿಗೆ ತನ್ನ ಜೀವನ ಅಂತಕ್ಕಂಥ ಮುಡುಪಾಗಿಟ್ಲು. ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನನ್ನ ಪ್ರತ್ಯಕ್ಷವಾಗಿ ಅಂದ ಕಂಡಿರ್ತಕ್ಕಂಥವಳು. ನೀವೆಲ್ಲ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಕೇಳಿರ್ಬೇಕು ನೀವೆಲ್ಲ. ಮಲ್ಲಮ್ಮ ಎಟ್ಟರ ಮಟ್ಟಿಗೆ ಅಂದ ಚನ್ನ ಮಲ್ಲಿಕಾರ್ಜುನ ಮೇಲೆ ಭಕ್ತಿ ಇಲ್ಲೋ, ಮಲ್ಲಯ್ಯನ ಮೇಲೆ ಅಂದ ಭಕ್ತಿ ಇಲ್ಲೋ, ಅವಳಕ್ಕಿಂತ 10 ಪಟ್ಟ ಯಾರು ಮಹಾದೇವಿ ಚನ್ನ ಮಲ್ಲಿಕಾರ್ಜುನ ಮೇಲೆ ಅಂದ ನಂಬಿಕೆ ಭಕ್ತಿ ಅಂತಕ್ಕಂಥ ಇಟ್ಟುಕೊಂಡು ಬದುಕು ಅನ್ನತಕ್ಕಂಥದನ್ನು ಮಹಾದೇವಕ್ಕತನ ಮನಿತನದೊಳಗೆ ಜೀವನ ಕಳೀಲಿಕತ್ತಾಳೆ. ಹಿಂಗೆಲ್ಲ ಆನಂದದ ಜೀವನ, ವಚನ ಸಾಹಿತ್ಯ, ತತ್ವ, ಶಾಸ್ತ್ರ ಇವೆಲ್ಲಾನು ಕೂಡ ಎಲ್ಲದರ ಆನಂದದೊಳಗೆ ಅಂದ್ರೆ ಜೀವನ ಕಳೀತಕ್ಕಂಥ ಪ್ರಸಂಗದೊಳಗೆ ಮಹಾದೇವಿ ಅಕ್ಕಗೂ ಕೂಡ ಒಂದು ದುರ್ಘಟನೆ ಅಂತ ನಡೀತದೆ, ಕಷ್ಟ ಅಂತಕ್ಕಂಥ ಬರ್ತವೆ. ಅದು ಎಲ್ಲರ ಜೀವನದಾಗೂ ಕೂಡ ಬರವೆ. ಶರಣರಿಗೆ ಬಿಟ್ಟಿಲ್ಲ, ಸಂತರಿಗೆ ಬಿಟ್ಟಿಲ್ಲ. ನಾನು ಹೇಳಿದ್ನಲ್ಲಿ ನಿಮ್ಮ ಪ್ರಾರಬ್ಧದ ಕರ್ಮ ಇದು ಯಾರನ್ನೂ ಕೂಡ ಬಿಟ್ಟಿಲ್ಲ ಅಂತ ಬಸವಣಿಗೆ ಬಿಟ್ಟಿಲ್ಲ, ಕಲ್ಯಾಣ ಬಿಟ್ಟು ಓಡಿಸ್ತು ಏನ್ರಿ. ಯಾರ ಜೀವನದಾಗೂ ಕೂಡ ಬಿಟ್ಟಿಲ್ಲ. ಇದು ಪ್ರಾರಬ್ಧದ ಕರ್ಮ ಅಂತಕ್ಕಂಥ ಶರಣರು, ಸಂತರು, ಸ್ವಾಮಿಗಳು ಏನ್ರಿ, ಇದು ಯಾರನ್ನೂ ಕೂಡ ಬಿಟ್ಟಿಲ್ಲ. ನನಗೆ ಮೊನ್ನೆ ಒಬ್ಬ ಬಂದ, ಏ ನೀವೇ ಸ್ವಾಮಿಗಳು, ನಿಮ್ಮದೇ ಕಾರ್ ಆಕ್ಸಿಡೆಂಟ್ ಆಗ್ಬೇಕಂದ. ನನ್ನ ಮೊನ್ನೆ ನನ್ನ ಕಾರ್ ಆಕ್ಸಿಡೆಂಟ್ ಆಗ್ಯದ, ನೀವು ಸ್ವಾಮಿಗಳು ನಿಮ್ಮದೇ ಆಗ್ಬೇಕು ಆಕ್ಸಿಡೆಂಟ್ ಆತಂದ. ಆ ನನ್ನ ಹಣೆ ಬರ್ದಾಗ ಅದೇ ಬರ್ತದ ಅಂದ್ರೆ ನಾ ಏನು ಮಾಡೋ ಏನ್ರಿ? ಹಣೆ ಬರ ತಪ್ಸಕ್ಕೆ ಯಾರದಿಂದ ಹಾಕದೇನ್ರಿ? ಸುಮ್ಮನೆ ಎದ್ದಂದ ನಿಮಗೆ ಮಾತು ಹೇಳ್ತೀನಿ, ನಿಮಗೆ ಹೆಂಗೆ ವಿಚಿತ್ರ ಇರ್ತದ ಅಂತನಕ. ಒಂದು ತವಲಿ ಪುರಾಣಕ್ಕೆ ಹೋಗಿದ್ದೀನ, ಅಲ್ಲಿ ಒಂದು ದೇವಸ್ಥಾನ ಮದುವೆ ನಡೆದಿತ್ತು. ಭಾಳ ದೊಡ್ಡ ಶ್ರೀಮಂತರ ಮದುವೆ, ಅದ ಹೆಸರು ಹೇಳೋದು ಬ್ಯಾಡ ಅಂತ. ಏನ್ರಿ, ದೊಡ್ಡ ಶ್ರೀಮಂತರು, ಅವ್ರು ದೊಡ್ಡ ರಾಜಕಾರಣಿ ಮಗ ಮದುವೆ. ದೊಡ್ಡ ರಾಜಕಾರಣಿ ಮಗ, ಸಿಕ್ಕಾಪಟ್ಟೆ ರೊಕ್ಕ ಅವನ ಬಲ್ಲಿ ಏನ್ರಿ. ಅವನು ಮದುವೆಗೆ ಅಂದ್ರೆ ಎಂತಿಂಥವ್ರು ಬಂದವರು, ಎಲ್ಲ ಮಿನಿಸ್ಟ್ರುಗಳು, ಏನು ಭಾಳ ದೊಡ್ಡ ದೊಡ್ಡ ಮಂದಿ ಬಂದಾರ. ಮೊದಲಿಗೆ ದೇವ್ರ ಅಕ್ಕಿ ಕಾಳು ತಗೊಂಡು ಗದ್ದಿಗೆ ಮುಂದೆ ಹಾಕ್ತಾರೆ, ಗುಡಿ ಮುಂದೆ ಏನ್ರಿ. ಮತ್ತೆ ದೈವದ ಅಕ್ಕಿ ಕಾಳು ಹಾಕ್ತಾರೆ, ಕಲ್ಯಾಣ ಮಂಟಪದಾಗ ಅದು ಹಾಕಾರ. ಯಾವಾಗಿಂದ ದೇವ್ರ ಅಕ್ಕಿ ಕಾಳು ಬಿದ್ದಾವ ಗುಡಿ ಮುಂದೆ, ಗುಡಿ ಮುಂದೆ ಬಿದ್ದು ಅಲ್ಲೊಂದು ಪದ್ಧತಿ ಅದ. ಅಲ್ಲಿ ಅಕ್ಕಿ ಕಾಳು ಬಿದ್ದು ಕೂಡ ನಾ ಗುಡಿಗೆ ಅಂದ್ರೆ 5 ಸುತ್ತ ಹಾಕ್ತಾರೆ ಏನ್ರಿ. ಗಂಡ ಹೆಂಡತಿ ಕೈ ಹಿಡ್ಕೊಂಡು ಏನ್ರಿ, ಎರಡು ಕಿರುಬಳ ಕೂಡಿದ್ರ ಗಂಡ ಹೆಂಡತಿ, ಎರಡು ಹೆಬ್ಬಳ ಕೂಡಿದ್ರ ಅದು ವಾದಂಗ ಹೇಳ್ತೀರ. ಕಿರುಬಳ ಹಿಡ್ಕೊಂಡು ಅವ ಗಂಡ ಹುಡುಗ ಮುಂದಾನ, ಹೆಂಡತಿ ಹಿಂದದಾಳ. ಒಂದು ಸುತ್ತ ಹಾಕ್ಯಾರ, ಎರಡು ಸುತ್ತ ಹಾಕ್ಯಾರ, ಮೂರು ಸುತ್ತ ಹಾಕ್ಯಾರ, ನಾಲ್ಕನೇ ಸುತ್ತ ಹಾಕಕ್ಕೆ ಹೊಂಟಾರ. ಅಲ್ಲಿ ಕಾಲಾಗಂದ ಕಲ್ಲಿಂದು ಆಧಾರ ಹತ್ತಿರೇನು ನೀವು ಆ ಬೂದಿ ತುಂಬಿಟ್ಟಿರ್ತಾರಲ್ಲ ಪ್ರಸಾದ, ಅದು ಕಲ್ಲಿಂದ ಅದು. ಪಾಪ ಮೂರು ಸುತ್ತ ಹಾಕ್ಯಾನ, ನಾಲ್ಕನೇ ಸುತ್ತಿಂದ ಹೊಂಟಾನ, ಅದು ಆಧಾರ ಪ್ರಸಾದ ಕಲ್ಲಿಗೆ ಅದು ಎಡವ್ಯಾನ, ಕೆಳಗೆ ಬಿದ್ದಾನ, ಕಲಾಸಾಗಿ ಹೋಗ್ಯಾನ. ಏನ 5 ಸುತ್ತನೂ ಹಾಕಿಲ್ಲ, ನಾಲ್ಕನೇ ಸುತ್ತ ಹಾಕ್ಯಾನ ಏನ್ರಿ. ಬಾರದು ಬಪ್ಪದು, ಬಪ್ಪದು ತಪ್ಪದು, ಇದು ಯಾರಿಗೂ ಕೂಡ ಬಿಟ್ಟಿಲ್ಲ. ಹಂಗೆ ಯಾವ ಮಹಾದೇವಿ ಜೀವನದೊಳಗೂ ಕೂಡ ಅವಳಿಗೆ ಬಂದಿರ್ತಕ್ಕಂಥ ಕಷ್ಟಗಳಂತೂ ನಮಗೆ ಬಂದಿಲ್ಲ ಏನ್ರಿ. ಶರಣರಿಗೆ ಬಂದಿರತಕ್ಕಂಥ ಕಷ್ಟಗಳು ನಮ್ಗೆ ಬಂದಾವಂತೀರೇನು? ನಮಗೆ ಬಂದಿಲ್ಲ ಏನ್ರಿ. ನಮ್ಮದೇ ಭಾಳ ದೊಡ್ಡದತ್ ನಾವು ತಿಳ್ಕೊಂಡಿವಿ. ಶರಣರಿಗೆ ಸಂತರಿಗೆ ಭಾಳ ದೊಡ್ಡ ದೊಡ್ಡ ಕಷ್ಟಗಳು ಬಂದವೆ. ಹಂಗೆ ಮಹಾದೇವಿ ಅಕ್ಕಗ ಏನು ಕಷ್ಟಗಳು ಬರ್ತಾವತ್ತ ಅನ್ನೋದನ್ನು ನಾಳಿನ ದಿವಸದಿಂದ ನಾವು ನೀವೆಲ್ಲರೂ ನೋಡೋಣ. ಈಗೆಲ್ಲ ಇಲ್ಲೇ ಪರ್ಯಂತರವಾಗಿ.